ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಮಳೆ ನಿಂತಾದಮೇಲೆ ಗುರುವಾರ ಮಾಡಿದ ವಿಡಿಯೋ ಇದು. ಯಾವ ಥರ ಆಗಿದೆ ಅಂತ ನೋಡಿಸ್ತೀನಿ. 3 ದಿನ ಮೇಲೆ ಹೋಗೋಕ್ಕೆ ಆಗಲಿಲ್ವಲ್ಲ, ಅದರಿಂದ ಒಣಗಿರೋ ಎಲೆ ಎಲ್ಲ ಮಳೆಗೆ ಅಲ್ಲೇ ಬಿದ್ದು ನೆಲ ನೋಡಿ ಯಾವ ಥರ ಪಾಚಿ ಕಟ್ಟಿದೆ ಅಂತ. ಆಮೇಲೆ ನಾನು ಇವಾಗ ಸುಮಾರಾಗಿ ಎಲ್ಲ ಕಿತ್ತಾಕಿದ್ದೀನಿ, ಯಾವ್ಯಾವ ಕಿತ್ತಾಕಬೇಕು ಅಂತ. ಜಾಸ್ತಿ ಎಲ್ಲ ಡೀಪಾಗಿ ಮಾಡೋಕ್ಕೋಗಿಲ್ಲ, ಮೇಲ್ಮೇಲೆ ನನಗೆ ಕಂಡಿರೋದೆಲ್ಲ ಕಿತ್ಬಿಟ್ಟು ಒಂದು ಕಡೆ ಗುಡಿಸ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಗುಡಿಸ್ಬಿಟ್ಟು ಮತ್ತೆ ಮಳೆ 3 ದಿನ ಜಾಸ್ತಿ ಆಗಿದ್ದಕ್ಕೆ ಮತ್ತೆ ಸ್ವಲ್ಪ ಬೆಸ್ಟ್ ಜಾಸ್ತಿನೇ ಆಗಿದೆ. ಇವತ್ತೊಂದು ಸರಿ ಸೋಪ್ ವಾಟ್ರು ಹೊಡಿತಾ ಇದ್ದೀನಿ. ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದನ್ನು ಸ್ವಲ್ಪ ನಾನು ಹಣ್ಣಿನ ಗಿಡ ಇದು ಆನ್ಲೈನಿಂದ ತರಿಸಿದ್ದು ಹೂವು ಆಗಿತ್ತಲ್ಲ, ಅದು ಸ್ವಲ್ಪ ಚೇಂಜ್ ಮಾಡಬೇಕು ಜಾಗ. ಅಲ್ಲಿ ಸ್ವಲ್ಪ ಸೈಡಿಗೆ ಬಂದಂಗೆ ಆಗುತ್ತೆ, ಇದು ಅಡ್ಡ ಬಂದಂಗೆ ಆಗುತ್ತೆ ಪಿಲ್ಲರ್ ಹತ್ರ ಇಟ್ಟಿರೋದಕ್ಕೆ. ಈ ಕಡೆ ಜಾಗ ಚಿಕ್ಕವಾದವಲ್ಲ ಮಧ್ಯ ಮಧ್ಯ, ಅದರಿಂದ ಅದೊಂದು ಪಾಟ್ ಎಕ್ಸ್ಟ್ರಾ ಅನಿಸುತ್ತೆ, ಆ ಸೈಡ್ ಇಡಬೇಕು ಅದನ್ನು. ಆಮೇಲೆ ಇಲ್ಲಿ ಟಬ್ಗಳಿಗೆ ಬಳ್ಳಿಗಳು ಹಾಕಿದ್ನಲ್ಲ, ಅದರಲ್ಲೆಲ್ಲ ಚೆಂಡು ಹೂವಿನ ಗಿಡ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದ್ದಾವೆ. ಅವನ್ನೆಲ್ಲ ತೆಗಿಬೇಕು, ಇಲ್ಲ ಅಂದರೆ ಅವು ಅದರಲ್ಲಿ ತೊಂಡೆಕಾಯಿದು ಅದೆಲ್ಲ ಬೇರೆ ಬೇರೆ ಗಿಡ ಇದ್ದಾವೆ, ಅವೆಲ್ಲ ಬೆಳೆಯೋಕ್ಕಾಗಲ್ಲ. ಇದೇ ಜಾಸ್ತಿ ಇದಾಗ್ಬಿಡುತ್ತೆ. ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿದ್ದಾವೆ, ಬಗ್ಬಿಟ್ಟಿದ್ದಾವೆ ಬೇರೆ. ಅದರಲ್ಲಿ ಏನು ಗಿಡ ಇದೆ ಅಂತಲೂ ಕಾಣಲ್ಲ, ಆ ಥರ ಬಗ್ಬಿಟ್ಟಿದ್ದಾವೆ. ಅವೆಲ್ಲ ತೆಗಿಬೇಕು. ಎಷ್ಟಾಗುತ್ತೆ ಇವತ್ತು ಅಷ್ಟು ಮಾಡ್ತಾಯಿದ್ದೆ. ಬಿಸಿಲೂ ಜೋರಾಗೇ ಇತ್ತು ಅವತ್ತು, ಬಿದ್ದಿತ್ತು ಗುರುವಾರದ ದಿನ. ನೋಡಿ ಎಲ್ಲ ತೆಗೆದ್ಬಿಟ್ಟು ಇವಾಗೆಲ್ಲ ಕಡೆ ಗುಡಿಸಿದ್ದೀನಿ, ನೋಡಿದ್ರೆ ಕಾಣುತ್ತೆ. ಫಸ್ಟ್ ತೋರಿಸಿದ್ನಲ್ಲ ಅದೇ ಥರ ಎಲ್ಲ ಲೈನಲ್ಲೂ ಕಿತ್ತಿ ಕಿತ್ತಿ ಹಾಕಿದ್ದೆ. ಒಂದು ಸರಿ ಎಲ್ಲ ಗುಡಿಸ್ಕೊಂಡು ನಾನು ಬ್ಯಾಗಲ್ಲಿ ತುಂಬಿದ್ದೀನಿ. ಬ್ಯಾಗ್ ತೋರಿಸ್ತೀನಿ ನಿಮಗೆ. ಒಂದು ಮುಕ್ಕಾಲು ಬ್ಯಾಗ್ ಬಂದಿದೆ ಕಸ ಮೇಲ್ಮೇಲೆ ಹಾಕಿರೋದಕ್ಕೆ. ಇನ್ನು ಡೀಪಾಗಿ ಕ್ಲೀನ್ ಮಾಡಿದರೆ ಇನ್ನೆಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. 2-2 ತಿಂಗಳು ಗಾರ್ಡನ್ ಬಿಟ್ಟು ಹೋಗಿ ಮಧ್ಯೆ ಈ ಥರ ಮಳೆ ಬಂದು ಎಲ್ಲ ಇದಾದಾಗ ಎಷ್ಟು ಕೆಲಸ ಇರುತ್ತೆ ನೋಡಿ. ಚೆಂಡು ಹೂವು ಕೂಡ ಮಳೆಗೆ ಅಲ್ಲೇ ಗಿಡದಲ್ಲೇ ಕೊಳ್ತೋಗ್ಬಿಟ್ಟಿದ್ದಾವೆ. ನೀರು ಜಾಸ್ತಿ ಬಿದ್ದರೆ ಚೆಂಡು ಹೂವು ಆಗಲಿ ಸಾಮಂತಿಗೆ ಆಗಲಿ ಕೊಳ್ತೋಗುತ್ತೆ ಗಿಡದಲ್ಲಿ. ಜಾಸ್ತಿ ಬೀಳಬಾರ್ದು ನೀರು. ಮಳೆ ನೀರು ಇದ್ದಿದ್ದಕ್ಕೆ ನಾವೇನೂ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಎಲ್ಲ ನೋಡ್ಕೊಂಡು ಹಣ್ಣಿನ ಗಿಡಗಳು ಸ್ವಲ್ಪ ಆನ್ಲೈನಿಂದ ತರಿಸಿದ್ದು ಚಿಕ್ಕ ಚಿಕ್ಕವು ಅಲ್ಲೊಂದು ಇಲ್ಲೊಂದು ಇದ್ದಾವೆ ಅಂತ ಹೇಳಿದ್ನಲ್ಲ, ಅವನ್ನು ಸ್ವಲ್ಪ ಚೇಂಜ್ ಮಾಡ್ಬೇಕು. ಇವಾಗ ಬರೀ ಪಾಟ್ ಜೋಡಿಸಿದ್ನಿ, ಹಣ್ಣಿನ ಗಿಡ ದೊಡ್ಡ ದೊಡ್ಡ ಮಾತ್ರ ಜೋಡಿಸಿದ್ದೀವಿ, ಇನ್ನು ಇವೆಲ್ಲ ಜೋಡಿಸಿಲ್ಲ. ಅದು ಅಲ್ಲದೆ ಬೆಂಡೆಕಾಯಿ ಇಟ್ಟಿರೋದಂತೂ ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿದೆ. ಅವ್ರು ರೀಪಾಟೆ ಮಾಡಬೇಕು. ಭಾನುವಾರ ಮಾಡೋಣ ಅಂದರೆ ಭಾನುವಾರನೂ ಅವ್ರು ಕೆಲ್ಸಕ್ಕೆ ಬಂದರು, ಗಾರೆ ಕೆಲಸದವರು, ಅದರಿಂದ ಭಾನುವಾರ ಮಾಡೋಕ್ಕಾಗಲಿಲ್ಲ. ಇದು ನೋಡಿ ಅದೊಂದು ಖುಷಿ, ಬಳ್ಳಿ ಗುಲಾಬಿ ಮಹೇಶ್ ತಂದು ಕೊಟ್ಟಿದ್ದು. ಅದರಲ್ಲಿ ನಾನು ಎಲ್ಲ ಬಗ್ಬಿಟ್ಟಿತ್ತು, ಕೆಳಗಡೆ ಎಲ್ಲ ಬಿದ್ದೋಗಿತ್ತು. ಅದನ್ನು ನೀಟಾಗಿ ಕಟ್ಟೋವಾಗ ಅದು ಮೊಗ್ಗು ಕಾಣಿಸ್ತು, ಖುಷಿ ಆಯಿತು, ಅದು ಮೊಗ್ಗು ಅರಳಿದೆಯಲ್ಲ ಅಂತ. ಅದು ಯಾವುದು ವೈಟೋ ಪಿಂಕೋ ಅಥವಾ ರೆಡ್ಡೋ ಗೊತ್ತಿಲ್ಲ, ಅರಳಿದಾಗ ಅದನ್ನು ನೋಡಿಸ್ತೀನಿ ನಿಮಗೆ. ಇದು ಗ್ರೋ ಬ್ಯಾಗ್ಗಳು ಹೇಳಿದ್ನಲ್ಲ, ಗ್ರೋ ಬ್ಯಾಗೆಲ್ಲ ಸ್ವಲ್ಪ ಬಳ್ಳಿಗಳು ಇನ್ನೇನು ಅಷ್ಟು ಚೆನ್ನಾಗಿ ಬೆಳೀತಾ ಇಲ್ಲ ಇವಾಗ, ಏನೂ ಆರೈಕೆ ಇಲ್ಲದೆ ಅವನ್ನೆಲ್ಲ ತೆಗೆದ್ಬಿಟ್ಟು ಮಣ್ಣೆಲ್ಲ ತುಂಬಿಟ್ಕೋಬೇಕು. ಟೊಮೊಟೊ ಗಿಡ ಅಂತೂ ಚೆರ್ರಿ ಟೊಮೊಟೊ, ಆಮೇಲೆ ಮಾಮೂಲಿ ಟೊಮೊಟೊ ಎಲ್ಲಿ ಬೇಕೋ ಅಲ್ಲಿ ಉಟ್ಕೊಂಡಿದ್ದಾವೆ. ನಾನು ಹುಳ ಜಾಸ್ತಿ ಇರೋವೆಲ್ಲ ಕಿತ್ತಾಕ್ತಾಯಿದ್ದೀನಿ, ಚೆನ್ನಾಗಿರೋ ಮಾತ್ರ ಬಿಡ್ತೀನಿ. ನೋಡಿ ಆ ಕಡೆ ಪಾಟ್ಗಳ ನೋಡಿದ್ರೆ ಗಮನಿಸ್ಬೋದು ನೀವು, ಆ ಪಾಟಲ್ಲಿರೋ ಚೆಂಡು ಹೂವಿನ ಗಿಡ ಎಲ್ಲ ನಾವು ಕಿತ್ತಾಕಿದ್ದೀವಿ. ಮುಂದ್ಗಡೆ ಇರೋವು ಇವು ಹಣ್ಣಿನ ಗಿಡ 2-3 ತಂದು ಹುಡುಕಿ ಇಲ್ಲಿಟ್ಟೆ.
ಇನ್ನೂ ಒಂದು ಎರಡು ಇರಬೇಕು, ಅವನ್ನ ತಂದಿಡಬೇಕು. ಈ ಥರ ಇದು ಸ್ಟ್ರಾಬೆರಿ ಜಾಮ, ಆ ಕಡೆದು ಮಿನಿ ಜಾಮ, ಇವೆರಡು ತಂದಿಟ್ಟಿದ್ದೀನಿ. ಆಮೇಲೆ ಇನ್ನೂ ಒಂದು ಇಲ್ಲೈತೆ. ಅವನ್ನೆಲ್ಲ ಒಂದೇ ಕಡೆ ಇಟ್ಕೊಂಡ್ರೆ ನಮಗೆ ನೆನಪಿರುತ್ತೆ. ಇವು ದೊಡ್ಡ ಗಿಡ ಅಲ್ಲ, ಚಿಕ್ಕ ಚಿಕ್ಕ ಗಿಡಗಳಲ್ವ, ಅದರಿಂದ ಸ್ವಲ್ಪ ಒಂದೇ ಕಡೆ ಇಟ್ಕೊಂಡ್ರೇ ಗೊತ್ತಾಗುತ್ತೆ. ಇವೆಲ್ಲ ನೋಡಿ ಬೆಂಡೆ ಗಿಡ ಎಲ್ಲ, ಈ ಬೆಂಡೆ ಗಿಡ ತುಂಬ ಹಾಳಾಗೋಗಿದೆ. ಆಮೇಲೆ ಅದರಲ್ಲಿ ಬೇಡದೇ ಇರೋ ಸಿಕ್ಕಾಪಟ್ಟೆ ಬೆಳೆದಿದೆ. ಅದನ್ನು ಪೂರ್ತಿ ನಾವು ರಿವರ್ಸ್ ಮಾಡಬೇಕು. ಬೋರ್ಲ್ ಹಾಕ್ಬಿಟ್ಟು ಮಣ್ಣೆಲ್ಲ ತೆಗೆದು ಮತ್ತೆ ನಾವು ರಿಪೋರ್ಟ್ ಮಾಡಿ ಇಟ್ಕೊಂಡ್ರೆ ಬೇರೆ ಏನಾದ್ರು ಬೀಜ ಇಡೋಕ್ಕಾಗುತ್ತೆ. ನೋಡಿ ಎಷ್ಟು ಬೆಳೆದಿದೆ ಅಂತ, ಮಣ್ಣೇ ಕಾಣಿಸಲ್ಲ ಹಂಗೆ ಬೆಳೆದಿದೆ. ಆಮೇಲೆ ಇಲ್ಲೂ ಅಷ್ಟೇ ಚೆಂಡು ಹೂವಿಂದು ಅಳಿಲು ನೋಡಿ, ಚೆಂಡು ಹೂವು ಎಲ್ಲ ಕಿತ್ತಾಕಿರೋದು. ಒಂದೊಂದು ಪಾಟ್ ಅಂತೂ ಅದರಲ್ಲಿ ಏನು ಗಿಡ ಇತ್ತು ಅಂತಲೂ ಗೊತ್ತಾಯಿಲ್ಲ, ಆ ಥರ ಆಗೋಗಿದ್ದಾವೆ, ಒಣಗಿ ಹೋಗ್ಬಿಟ್ಟಿದ್ದಾವೆ. ಒಂದೊಂದೇ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಮಳೆ ಬಂದಿದ್ದಕ್ಕೆ ಸ್ವಲ್ಪ ಕೆಲಸ ಆಗಿಲ್ಲ. ಆಮೇಲೆ 8-9 ಗಂಟೆ ಒಳಗೇ ನಾನು ಕೆಲಸ ಮಾಡ್ಕೋಬೇಕು. ಅದಾದಮೇಲೆ ಕೆಲಸದವ್ರು ಬರುತ್ತೆ, ಕೆಲಸ ಆಗಲ್ಲ, ಅವ್ರು ಓಡಾಡ್ತಾ ಇರ್ತಾರಲ್ವ, ಅದಕ್ಕೆ ಕೆಲಸ ಆಗಲ್ಲ. ನಾನು 9:30ಗೆ ಮುಗಿಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ಮಾಡೋದು, ಹೊರ್ಟೋಗೋದು, ಇದೇ ಥರ ಆಗಿದೆ. ಸಾಯಂಕಾಲ ಬಂದರೆ ಕತ್ಲಾಗಿ ಹೋಗಿರ್ತವ್ರು ಹೋಗೋಷ್ಟೊತ್ತಿಗೆ, ಆವಾಗೂ ಏನೂ ಮಾಡೋಕ್ಕಾಗಲ್ಲ. ಇವಾಗ ಬಿಸಿಲು ಬಿದ್ದಿರೋದ್ರಿಂದ ಇನ್ನೊಂದು 2 ದಿನಕ್ಕೆ ಈ ನೆಲ ಎಲ್ಲ ಒಣಗ್ಬೋದು. ನೋಡಿ ಈ ಬ್ಯಾಗ್ ಅಷ್ಟೊಂದು ಕಸ ಬಂದಿದೆ, ತೆಗ್ದಾಕಿರೋದು ಎಲ್ಲ ತೆಗೆದು ತೆಗೆದು ಹಾಕಿದ್ದೀನಿ. ಚೆಂಡು ಹೂವಿನ ಗಿಡ, ಆಮೇಲೆ ಜೀನಿಯ ಒಣಗೋಗಿದ್ದು, ಪೂರ್ತಿ ಒಣಗೋಗ್ಬಿಟ್ಟಿದ್ದು ಗಿಡಗಳು ಕೂಡ ಪಾಟಲ್ಲಿ ಹಂಗಂಗೆ ಇದ್ದವು. ಅವನ್ನೆಲ್ಲ ತೆಗೆದು ತೆಗೆದು ಹಾಕಿ ಗುಡಿಸಿದ್ದೀನಿ. ಗುಡಿಸಿದ್ರೆ ಇಷ್ಟು ಬಂದೈತೆ, ಇನ್ನೂ ಒಂಚೂರು ಬಂತು. ಇದು ಫಸ್ಟ್ ಸರಿ ತೆಗೆದಾಗ ವಿಡಿಯೋ ಮಾಡಿದ್ದೆ, 2 ಲೈನ್ ತೆಗೆದಾಗ ಇಷ್ಟಿತ್ತು, ಇನ್ನೂ 2 ಲೈನ್ಗೆ ಅಷ್ಟು ಬಂದಿದೆ. ಇವಾಗ ಅದರಲ್ಲೇ ಗಾರ್ಡನ್ ವೇಸ್ಟ್ ಹಾಕ್ತಾಯಿದ್ವಿ ನಾವು ಸದ್ಯಕ್ಕೆ, ಇನ್ನೆಲ್ಲೂ ಹಾಕೋಕ್ಕಾಗ್ತಾಯಿಲ್ಲ, ಬ್ಯಾಗ್ ಮಾಡಿ ಇಟ್ಟಿದ್ದೀವಿ. ಇನ್ನೂ ಒಂದು ಕಿಚನ್ ವೇಸ್ಟು ಬಕೆಟಲ್ಲಿ ಇಟ್ಟಿದ್ದೀವಿ, ಅದನ್ನು ಹಾಕ್ತಾಯಿದ್ವಿ. ಗಿಡಗಳಿಗೆ ಏನು ಕೊಡೋಕ್ಕಾಗ್ತಿಲ್ವಲ್ಲ, ಅದರಿಂದ ನೋಡಬೇಕು, ಅದಕ್ಕೆ ಏನಾದ್ರು ಲಿಕ್ವಿಡ್ ಕೊಡಬೇಕು. ಸುಮಾರು 2-2.5 ತಿಂಗಳಾಯಿತು ಅವಕ್ಕೆ ಏನು ಕೊಡದೆ, ಅದರಿಂದನೇ ಸರಿಯಾಗಿ ಬಂದಿಲ್ಲ. ಒಂದೋ ಎರಡು ಚಪ್ರದವರೆಕಾಯಿ ಗಿಡ ಆ ಮಧ್ಯದಲ್ಲೇ ಗೊರೋ ಬ್ಯಾಗಲ್ಲಿ ಇಟ್ಟಿದ್ನಲ್ಲ, ಆ ಒಂದೇ ಒಂಚೂರು ಕಾಯಿ ಕಾಣಿಸ್ತಾ ಇದ್ದಾವೆ, ಹೂವು ಬಿಟ್ಟು ನೋಡಬೇಕು. ನೋಡಿ ಈ ಥರ ಇದ್ದಾವೆ ಎಲ್ಲ ಗಿಡಗಳು. ಆದರೂ ಡೀಪಾಗಿ ಕ್ಲೀನ್ ಮಾಡಬೇಕು, ಇವನ್ನೆಲ್ಲ ಮಾಡಬೇಕು. ಆಮೇಲೆ ಕಣಗಿಲೆ ಗಿಡದಲ್ಲಿ ಮೊಗ್ಗಾಗೋಗಿರೋವಲ್ಲ, ನಾನು ಸ್ಟೆಮ್ಮೆಲ್ಲ ಕಟ್ ಮಾಡಿದ್ದೀನಿ. ಅವತ್ತೇ ಸ್ಟೆಮ್ಮನ್ನು ಕಟ್ ಮಾಡಿದೆ, ಪ್ರತಿಯೊಂದು ಕಣಗಿಲೆ ಗಿಡದಲ್ಲೂ ಕಟ್ ಮಾಡಿದ್ದೀನಿ. ಆಮೇಲೆ ಬೇರೆ ಬೇರೆ ಗಿಡದಲ್ಲಿ ಏನಾದ್ರು ಒಣಗಿರೋ ಸ್ಟೆಮ್ ಇದ್ರೂ ಕಟ್ ಮಾಡಿದ್ದೀನಿ. ಅದು ಯಾವ ಇದ್ರೂ ಅದನ್ನೆಲ್ಲ ಮಾಡಿ ಗುಡಿಸಿದ್ದೀನಿ ನಾನು ಮೇಲ್ಮೇಲೆ ಪೂರ್ತಿ. ಇವಾಗ ಎಷ್ಟೇ ಗುಡಿಸಿದ್ರೂ ಅಲ್ಲಿ ಮಣ್ಣು ಹಾಗೇ ಆಗುತ್ತೆ. ನಾನು ಬೇರೆ ದಪ್ಪ ಇರೋ ಮಾತ್ರ ಗುಡಿಸಿ ಎತ್ತಾಕಿದ್ದೀನಿ. ಇದೊಂದು ಗುಲಾಬಿ ಗಿಡ ಉಡುಪಿಯವ್ರು ಕೊಟ್ಟಿದ್ದರು, ನಾನು ಫಾಲೋವರು. ಇದು ಗ್ರೀನ್ ಗುಲಾಬಿ, ಸೇಮ್ ಎಲೆ ಥರನೇ ಇರುತ್ತೆ ಕಲರು, ಅಷ್ಟೇನು ಅಟ್ರಾಕ್ಷನ್ ಇಲ್ಲ. ಸುಮ್ಮನೆ ಅವ್ರು ಕೊಟ್ಟಾಗ ನನಗೆಲ್ಲೂ ಪಾಟಲ್ಲಿ ಜಾಗ ಇಲ್ಲದೆ ಬದನೆ ಗಿಡದಲ್ಲಿ ಸಿಗಿಸಿದ್ದೆ. ಅದು ಹೆಂಗೆ ಚೆನ್ನಾಗಿ ಚಿಗುರ್ಬಿಟ್ಟು ಹೂವು ಏನೋ ಬಿಡುತ್ತೆ, ಹೂವು ಅಂತ ಗೊತ್ತೇ ಆಗಲ್ಲ, ಹತ್ರಕ್ಕೆ ಹೋದ್ರೂ ಗೊತ್ತಾಗುತ್ತೆ, ಸೇಮ್ ಕಲರು, ಅದು ಎಲೆ ಕಲರೇ ಇದೆ. ಇವು ಡಲ್ಲಾಗಿದ್ದಾವೆ. ಹೊಸ ಗಿಡ ತಂದಿದ್ನಲ್ಲ ಲಾಲ್ಬಾಗಿಂದ, ಹುಳ ಜಾಸ್ತಿ ಆದಾಗ ಇಲ್ಲೂ ಸ್ವಲ್ಪ ಗಿಡಗಳೆಲ್ಲ ಡಲ್ಲಾಗಿದ್ದಾವೆ, 3 ಇದ್ದಾವೆ ಅಲ್ಲಿ. ಇದರಲ್ಲೂ ಅಷ್ಟೇ ಇದು.
ಟೊಮೊಟೊ ಗಿಡ ನೋಡಿ ಬೆಳ್ಳಗೆ ಎಲೆಗಳು ಯಾವ ಥರ ಇದೆ ಅಂತ, ಅವನ್ನೆಲ್ಲ ಕಿತ್ತಾಕಬೇಕು. ಕಿತ್ತಾಕಿದಷ್ಟು ನಮ್ಗೆ ಹುಳ ಕಮ್ಮಿ ಆಗ್ತವೆ. ನೋಡಿ, ಇದನ್ನು ಕಣಗಲಿ ಗಿಡ ಆ ಸೈಡ್ ಇರೋವಲ್ಲ, ಈ ಸೈಡ್ ಒಂದು ಕಡೆ ಕಾಣಂಗೆ ಇಟ್ಕೊಂಡಿದ್ದೀವಿ, ಯಾಕಂದರೆ ಪೂಜೆಗೆ ಹೂವು ಸಿಗುತ್ತೆ ಅಂತ. ಅದಾದಮೇಲೆ ನಾನು ಒಂದು ಸ್ವಲ್ಪ ಸೋಪ್ ವಾಟ್ರ್ ಹಾಕಿ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದೆ. ಅವತ್ತು ಅವರು ಕೆಲಸದವ್ರು ಬಂದ್ರೂ ನಾನು ಸ್ಪ್ರೇ ಮಾಡಿಬಿಟ್ಟೆ ಮನೆಗೆ ಹೋಗಿದ್ದು 11, 11:30ಗೆ. ಮತ್ತೆ ಜಾಸ್ತಿ ಆಗುತ್ತೆ ಅಂತ ಸುಮಾರಾಗಿ ಸ್ಪ್ರೇ ಎರಡು ಸರಿ ಮೂರು ಸರಿ ಆಯಿತು ಸ್ಪ್ರೇ ಮಾಡೋಕ್ಕೆ. ಆದ್ರೂ ಅವೇನು ಕಂಟ್ರೋಲಿಗೆ ಬಂದಿಲ್ಲ. ನೋಡಬೇಕು, ನಾವು ಕೆಮಿಕಲ್ ಹೊಡಿಯಲ್ಲ ಅಲ್ವಾ, ಆರ್ಗ್ಯಾನಿಕ್ ಆಗಿರೋದ್ರಿಂದ ತಕ್ಷಣಕ್ಕೆ ಹೋಗಲ್ಲ, ನಿಧಾನವಾಗಿ ಮೇಲ್ಮೇಲೆ ಮಾಡ್ತಾಯಿದ್ದಾಗ ಹೋಗುತ್ತೆ. ಸೋಪ್ ಪೌಡ್ರು ಒಂದು ಸರಿ, ಆಮೇಲೆ ಲೈಜಿಲ್ ಹಾಕಿ ಒಂದು ಸರಿ ಹೊಡೆದಿದ್ದೀನಿ, ನೀಮ್ ಆಯಿಲ್ ಹಾಕಿ ಹೊಡಿಬೇಕು, ಒಂದು ಸರಿ ಅಲೋವೆರಾ ಹಾಕಿ ಹೊಡಿಬೇಕು. ಈ ಥರ ಬದಲಾಯಿಸಿ ಬದಲಾಯಿಸಿ ಹೊಡೆಯೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ ನಿಧಾನವಾಗಿ. ಆಮೇಲೆ ಸ್ಟಿಕ್ ಇರ್ತಾವಲ್ಲ, ಎಲ್ಲೋ ಸ್ಟಿಕ್ಕು, ಅವನ್ನು ಕಟ್ಟಿದ್ದೀವಿ ಹೊಸ್ದಾಗಿ, ಹಳೆವೆಲ್ಲ ತೆಗೆದ್ಬಿಟ್ಟು. ಆದ್ರೂ ಸ್ವಲ್ಪ ಕಮ್ಮಿ. ಅಂದರೆ ಎಲ್ಲೋ ಸ್ಟಿಕ್ಕಲ್ಲೆಲ್ಲ ಜೇಡ್ರ ಬಲೆ ಅಂಟ್ಕೊಂಡಿದ್ದಾವೆ. ಇನ್ನು ಚಿಕ್ಕ ಚಿಕ್ಕ ಹುಳ ಎಲ್ಲ ಜಾಸ್ತಿನೇ ಇದ್ದಾವಲ್ಲ, ಅದರಿಂದ ಎಲೆ ಕೆಳಗೆ ಮೇಲೆ ನಾನು ಬಂದಾಗಿತ್ತಲ್ಲ ಅಷ್ಟಿಲ್ಲ, ಆದರೂ ಇದ್ದಾವೆ. ಇವನ್ನೆಲ್ಲ ಮಾಡ್ಕೋಬೇಕು ಒಂದೊಂದೇ. ಸ್ವಲ್ಪ ಎಲ್ಲ ಗಿಡಗಳು ಪ್ರೂನ್ ಮಾಡ್ಕೊಂಬಿಟ್ರೆ ಮತ್ತೆ ಚಿಗುರುತ್ತೆ ಅಂತ ಅನಿಸುತ್ತೆ. ಅಂದರೆ ಒಂದೊಂದು ಗಿಡ ಅದನ್ನ ಡಾರ್ಮೆಂಟ್ಸಿಗೆ ಹೋಗೋ ಗಿಡಗಳು ನಾವು ಪ್ರೂನ್ ಮಾಡ್ಕೊಂಡ್ರೆ ಏನಾಗುತ್ತೋ ಅನ್ನೋ ಭಯನೂ ಇರುತ್ತಲ್ವ, ಅದರಿಂದ ಎಲ್ಲ ಗಿಡನೂ ಪ್ರೂನ್ ಮಾಡೋಕ್ಕೂ ಭಯ ಆಗುತ್ತೆ, ಯಾವ್ಯಾವ ಗಿಡ ಮಾಡಬೇಕು ಅಂತ. 3-3 ತಿಂಗಳು ಇರೋದು ಮಾತ್ರ ನಾನು ಹುಳ ಬಂದಿರೋದು ಪೂರ್ತಿ ಬೇರು ಸಮೇತ ತೆಗೆದಾಕ್ತೀನಿ. ಚೆಂಡು ಹೂವಿನ ಗಿಡನೂ ಆಲ್ಮೋಸ್ಟ್ ಇನ್ನು ಮುಗೀತು, ಹೂವೆಲ್ಲ ತೆಗೆದ್ಬಿಟ್ಟು ಒಂಚೂರು ಲಿಕ್ವಿಡ್ ಮಾಡೋಕ್ಕೂ ಇವಾಗ ನನಗೆ ಟೈಮಿಲ್ಲ. ಏನಿದ್ರೂ ನಾವು ಗೊಬ್ಬರಕ್ಕೆ ಹಾಕಬೇಕಾಗುತ್ತೆ ಈ ವರ್ಷ. ಗಿಡ ಆಗಲಿ ಹೂವು ಆಗಲಿ ಒಂದೆರಡು ಹೂವು ಚೆನ್ನಾಗಿರೋ ಮಾತ್ರ ಬೀಜಕ್ಕೆ ಬಿಟ್ಕೊಂಡು ಎತ್ತಿಟ್ಕೊಂಡು ಇನ್ನೆಲ್ಲ ಕಿತ್ತಾಕಿದ್ರೆ ಸ್ವಲ್ಪ ಗುಂಪಾಗಿರೋ ಗಿಡಗಳು ಕಮ್ಮಿ ಆದಾಗ ಹುಳ ಕಮ್ಮಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅವತ್ತು ಸ್ವಲ್ಪ ನೀರು ಹಾಕಿದ್ದು ಮಳೆದು ಎಲ್ಲ ಸೇರಿಸಿ ನೆಲ ತುಂಬ ಒದ್ದೆಯಾಗಿದೆ. ಇನ್ನು 2 ದಿನ ಒಣಗಬೇಕು, ಆ ಥರ ಒದ್ದೆಯಾಗಿತ್ತು. ಯಾಕೆಂದರೆ ಜಿನಿ ತುಂಬ ಸಣ್ಣ ಮನೆ ಅಂಟ್ಕೊಂಬಿಟ್ಟಿತ್ತು, ಗೊತ್ತಿತ್ತು ಬೆಂಗಳೂರಿಗೆ ಮಳೆ, ಅದರಿಂದ ನೆಲ ಜಾಸ್ತಿ ಒದ್ದೆ ಅಂಶ ತಗೊಂಬಿಟ್ಟಿದೆ. ಅದು ಅಲ್ಲದೆ ಅಲ್ಲಿ ಮಣ್ಣು ಮರಳು ಸಿಮೆಂಟು ಎಲ್ಲ ಬಿದ್ದಿರೋದ್ರಿಂದ ನೀರು ಹೋಗೋಕ್ಕೆ ಜಾಗನೂ ಇಲ್ಲದೆ ಅಲ್ಲಲ್ಲೇ ಜಾರುತ್ತೆ ನೆಲ, ಆ ಥರ ಆಗಿದೆ. ಇವಾಗ ನಾನು ಸುಮಾರಾಗಿ ಎಲ್ಲ ಕಡೆ ಒಂದು ಕಡೆಯೂ ಬಿಟ್ಟಿಲ್ಲ, ಎಲ್ಲ ಕಡೆ ಹೊಡ್ಕೊಂಡು ಬಂದಿದ್ದೀನಿ. ಹೊಡ್ಕೊಂಡು ಬಂದು ತಿರ್ಗಾ ಮಾರನೇ ದಿನ ಎಷ್ಟೆಷ್ಟಾಗುತ್ತೋ ಕೆಲಸ ಮಾಡ್ತೀನಿ. ಯಾಕೆಂದರೆ ನಾಳೆ ನಾನು ಮಾಡ್ಕೋಬೇಕು ಅಂದ್ಕೊಂಡಿರೋ ಕೆಲಸಗಳು ಆಗ್ತಾಯಿಲ್ಲ. ಭಾನುವಾರ ಅವನ್ನೆಲ್ಲ ರೀಪಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಹಣ್ಣಿನ ಗಿಡ ಊರಿಂದ ತಂದಿರೋವು ಅವು ಆಗಿಲ್ಲ ಈ ಸರಿ ಕೆಲಸ. ನೆಕ್ಸ್ಟ್ ಭಾನುವಾರಕ್ಕೆ ಏನೇನಾಗುತ್ತೋ ಅಥವಾ ಭಾನುವಾರ ಅದು ಇನ್ನೂ ಏನು ಕೆಲಸ ಬರುತ್ತೋ ಗೊತ್ತಿಲ್ಲ. ಈ ಥರ ನಡೀತಾ ಇದೆ ಗಾರ್ಡನ್ ಕೆಲಸ. ಆಮೇಲೆ ಅಲ್ಲಿ ರೂಮ್ ಕಟ್ಟೋ ಕೆಲಸ, ಅದು ಅದು ನಡೀತಾ ಇದೆ, ಅದೇನು ಪರವಾಗಿಲ್ಲ. ಮಳೆ ಬಂದಾಗ 3 ದಿನ ನಿಂತ್ಕೊಂತು, ಇಲ್ಲ ಅಂದರೆ ಇನ್ನು ಸ್ವಲ್ಪ ಬೇಗನೆ ಆಗಿರೋದು. ಒಂದು 3 ದಿನ ನಿಂತಿರೋದಕ್ಕೆ ಎಷ್ಟೋ ಕೆಲಸ ಕಮ್ಮಿ ಆಗ್ಬಿಡುತ್ತಲ್ವ, ಅದರಿಂದ ಸ್ವಲ್ಪ ಸ್ಲೋ ಆಯಿತು ಅವಾಗ. ಇವಾಗ ಮತ್ತೆ 10, 12ಕ್ಕೆ ಮಳೆ ಬಂದ್ರಿಗಿನ ಮಧ್ಯದಲ್ಲಿ ಯಾವಾಗಾರು ಮತ್ತೆ ಒಂದೆರಡು ದಿನ ಕೆಲಸ ನಿಂತೋಗುತ್ತೆ, ಈ ಥರ ಆಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ 11 ಗಂಟೆ ಮೇಲೆ ಸ್ವಲ್ಪ ನೆಲ ಒಣಗ್ತಾ ಇದೆ. ಈ ಥರ ಒಣಗಿದರೆ ಗುಡ್ಸೋಕ್ಕೆ ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಆದರೂ ಕೂತ್ಕೊಂಡು ಕ್ಲೀನ್ ಮಾಡೋಷ್ಟು ಸಲೀಸಿಲ್ಲ, ಅಲ್ಲಿ ತುಂಬ ಒದ್ದೆ ಒದ್ದೆ ಇದೆ. ಕೆಳಗಡೆ ಬಟ್ಟೆ ಎಲ್ಲ ಒದ್ದೆ ಆಗೋಗುತ್ತೆ, ಸೀರೆ ಲಂಗ. ಅದರಿಂದ ನಾನು ಅವತ್ತೇನು ಗಿಡಗಳು ತೆಗೆದು ರೀಪಾಟ್ ಮಾಡೋಂಥವೆಲ್ಲ ಏನೂ ಮಾಡಿಲ್ಲ. ಔಷಧಿ ಇದು ಸೋಪ್ ವಾಟ್ರ್ ಹೊಡೆದಿದ್ದು, ಆಮೇಲೆ ನನಗೇನೇನು ಸಾಧ್ಯನೋ ಅಷ್ಟು ಕಿತ್ತಾಕಿರೋದು. ಇದು ರೆಡ್ಡು ಗುಲಾಬಿ, ಇದು ಹೋಯ್ತು ಅಂದ್ಕೊಂಡಿದ್ದೆ ಸದ್ಯ ಎಷ್ಟೋ ದಿನದ ಮೇಲೆ ಇವಾಗ ಮೊಗ್ಗು ಕಾಣಿಸ್ತಾ ಇದೆ. ಇದೇ ಗಿಡ, ನಾನೆಲ್ಲ ಗಿಡ 2 ಗಿಡ ಒಣಗುತ್ತಲ್ಲ, 2-3, ಅವಾಗ ಅದು ರೆಡ್ಡು ಹೋಯ್ತು ಅಂದ್ಕೊಂಡಿದ್ದೆ, ಇಲ್ಲ. ಆಮೇಲೆ ಗುಲಾಬಿ ಗಿಡ ಹೇಳಿದ್ನಲ್ಲ, ಆ ಕಡೆಯಿಂದ ಈ ಕಡೆ ಎಲ್ಲನೂ ಶಿಫ್ಟ್ ಮಾಡಿದ್ದೀನಿ. ಎಲ್ಲ ಅಂದ್ರೂ ಒಂದು 3 ಗಿಡ ಎಲ್ಲೆಲ್ಲೋ ಮಧ್ಯೆ ಸೇರ್ಕೊಂಡಿದ್ದಾವೆ, ಅವನ್ನು ತೆಗೆದು ಒಂದೇ ಕಡೆ ಇಡಬೇಕು. ಸಾವಂತಿಗೆನೂ 2-3 ಕಡೆ ಸೇರ್ಕೊಂಡಿದ್ದಾವೆ, ಅವನ್ನು ಒಂದು ಸ್ವಲ್ಪ ಮಾಡಬೇಕು, ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ನೋಡಿ ನಾನೆಲ್ಲ ಮಾಡಿದಾಗ ನಿಮಗೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸ್ವಲ್ಪ ಲಿಕ್ವಿಡ್ ಕೊಡಬೇಕು, ಏನು ಲಿಕ್ವಿಡ್ ಕೊಡಬೇಕು ಅಂತ ಯೋಚನೆ ಮಾಡ್ತೀನಿ. ಬಾಳೆಹಣ್ಣಿಂದು ಇದೆ, ಬಾಳೆಹಣ್ಣಿಂದು ಒಂದು ಬಿಟ್ಟರೆ ಇನ್ನೇನಿಲ್ಲ. ನಮಸ್ತೆ.